ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಭಾರತ ಮತ್ತು ವೆಸ್ಟ್ ಇಂಡೀಸ್ ನಡುವಿನ ನಾಲ್ಕನೇ ಪಂದ್ಯ ನಡೆದಿರುವಂಥದ್ದು. ಈ ಒಂದು ಪಂದ್ಯದಲ್ಲಿ ಟಾಸನ್ನು ಗೆದ್ದಂಥ ವೆಸ್ಟ್ ಇಂಡೀಸ್ ತಂಡ ಬ್ಯಾಟಿಂಗನ್ನು ಆಯ್ಕೆ ಮಾಡಿಕೊಳ್ಳುತ್ತೆ. ಈ ಮೂಲಕ ಬ್ಯಾಟಿಂಗನ್ನು ಆರಂಭಿಸಿದಂಥ ವೆಸ್ಟ್ ಇಂಡೀಸ್ ತಂಡ ಐವತ್ತು ಓವರ್ಗಳಲ್ಲಿ ನೂರ ಎಂಬತ್ತೊಂಬತ್ತು ರನ್ಗಳನ್ನು ಬಾರಿಸಲು ಮಾತ್ರ ಸಾಧ್ಯವಾಗುತ್ತೆ ಮತ್ತು ಒಂಬತ್ತು ವಿಕೆಟನ್ನು ಕಳ್ಕೊಳ್ಳುತ್ತೆ. ವೆಸ್ಟ್ ಇಂಡೀಸ್ ತಂಡದ ಪರ ಯಾವ ಒಬ್ಬ ಆಟಗಾರರು ಕೂಡ ಅಂಥ ಒಂದು ದೊಡ್ಡ ಮೊತ್ತವನ್ನು ಕಲೆ ಹಾಕಲಿಲ್ಲ. ಓಪನಿಂಗ್ ಬ್ಯಾಟ್ಸ್ಮನ್ಗಳಾದಂಥ ಎವಿನ್ ಲಿವಿಸ್ ಮತ್ತು ಕೇಲ್ ಓಪ್ ಅವರು ಬಿಟ್ಟರೆ ಉಳಿದೆಲ್ಲ ಬ್ಯಾಟ್ಸ್ಮನ್ಗಳು ಕೂಡ ಅಂಥ ಒಂದು ಪ್ರದರ್ಶನವನ್ನು ತೋರಿಸಿಲ್ಲ. ಈ ಓಪನಿಂಗ್ ಬ್ಯಾಟ್ಸ್ಮನ್ಗಳು ಇಬ್ಬರೂ ಸಹ ಮೂವತ್ತೈದು ಮೂವತ್ತೈದು ರನ್ನನ್ನು ಬಾರಿಸಿರುವಂಥದ್ದು. ಈ ಮೂಲಕ ಈ ಒಂದು ವೆಸ್ಟ್ ಇಂಡೀಸ್ ತಂಡ ನೂರ ತೊಂಬತ್ತು ರನ್ಗಳ ಒಂದು ಟಾರ್ಗೆಟನ್ನು ಭಾರತ ತಂಡಕ್ಕೆ ನೀಡುತ್ತೆ. ಇನ್ನು ಭಾರತ ತಂಡದ ಬೌಲಿಂಗನ್ನು ನೋಡೋದಾದರೆ ಉಮೇಶ್ ಯಾದವ್ ಅವರು ಮೂರು ವಿಕೆಟನ್ನು ಪಡ್ಕೊಂಡ್ರೆ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಮೂರು ವಿಕೆಟನ್ನು ಪಡ್ಕೋತಾರೆ. ಇನ್ನು ಕುಲ್ದೀಪ್ ಯಾದವ್ ಅವರು ಎರಡು ವಿಕೆಟನ್ನು ಪಡ್ಕೊಂಡು ವೆಸ್ಟ್ ಇಂಡೀಸ್ ತಂಡವನ್ನು ಈ ನೂರ ಎಂಬತ್ತೊಂಬತ್ತು ರನ್ಗಳಿಗೆ ಕಟ್ಟಾಕುವಲ್ಲಿ ಯಶಸ್ವಿ ಆಗ್ತಾರೆ ಅಂತ ಹೇಳ್ಬೋದು. ಈ ಮೂಲಕ ಈ ಒಂದು ನೂರ ತೊಂಬತ್ತು ರನ್ಗಳ ಒಂದು ಟಾರ್ಗೆಟನ್ನು ಬೆನ್ನತ್ತಿದಂಥ ಭಾರತ ತಂಡ ಆರಂಭದಲ್ಲಿ ಆಘಾತವನ್ನು ಅನುಭವಿಸು ಅಂತ ಹೇಳ್ಬೋದು. ಹೌದು, ನಲವತ್ತೇಳು ರನ್ ಇದ್ದಾಗ ಮೂರು ವಿಕೆಟ್ ನಮ್ಮ ಭಾರತ ತಂಡ ಕಳ್ಕೊಳ್ಳುತ್ತೆ. ಭಾರತ ತಂಡದ ಪರ ಅಜಿಂಕ್ಯ ರಹಾನೆ ಅವರು ಅರವತ್ತು ರನ್ನು ಮತ್ತು ಎಂ ಎಸ್ ಧೋನಿ ಅವರು ಐವತ್ನಾಲ್ಕು ರನ್ನನ್ನು ಬಾರಿಸಿದ್ಬಿಟ್ರೆ ಬೇರೆ ಯಾವ ಆಟಗಾರರು ಕೂಡ ಒಂದು ರನ್ಗಳನ್ನು ಕಲೆ ಹಾಕಲು ಯಶಸ್ವಿ ಆಗಲ್ಲ. ಈ ಮೂಲಕ ಭಾರತ ತಂಡ ಕೇವಲ ನೂರ ಎಪ್ಪತ್ತೆಂಟು ರನ್ಗಳಿಗೆ ತನ್ನ ಎಲ್ಲ ವಿಕೆಟ್ಗಳನ್ನು ಕಳ್ಕೊಂಡಿರುವಂಥದ್ದು. ಈ ಮೂಲಕ ವೆಸ್ಟ್ ಇಂಡೀಸ್ ತಂಡಕ್ಕೆ ಹನ್ನೊಂದು ರನ್ಗಳ ಒಂದು ಜಯ ಸಿಕ್ಕಿರುವಂಥದ್ದು. ವೆಸ್ಟ್ ಇಂಡೀಸ್ ಪರ ಕ್ಯಾಪ್ಟನ್ ಆದಂಥ jason holder ಅವರು ಐದು ವಿಕೆಟನ್ನು ಪಡ್ಕೊಂಡು ಮಿಂಚ್ತಾರೆ ಮತ್ತು ಅವರಿಗೆ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ಕೂಡ ನೀಡಲಾಯಿತು. ನಿಮಗೆ ಅನಿಸುತ್ತೆ ಒಂದು ವೆಸ್ಟ್ ಇಂಡೀಸ್ ತಂಡಕ್ಕೆ ಹನ್ನೊಂದು ರನ್ಗಳ ಒಂದು ಅಂತರದಲ್ಲಿ ಜಯ ಸಿಕ್ಕಿರುವಂಥದ್ದು? ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ Subscribe ಮಾಡಿ. ಧನ್ಯವಾದ.